ನೋಟಿಸ್ಗಳನ್ನ ಕಳಿಸಿದ್ರಿ. ಇದರಿಂದ ಅಕಸ್ಮಾತ್ ಕೋಟಿ ಅಂದ ತಕ್ಷಣ ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಎಲ್ಲಾದ್ರೂ ಹೆಚ್ಚು ಕಡಿಮೆ ಆಗಿ ಯಾರಾದ್ರೂ ಒಬ್ಬರಿಗೆ ಜೀವಹಾನಿ ಆದ್ರೆ ತಂದು ಕೊಡ್ತೀರಾ ನೀವು? ಮತ್ತೆ Paytmನವರು, phonepay ಅವರು, ಗೂಗಲ್ ಪೇ ಅವರು ನಮ್ಮ ಅನುಮತಿ ಇಲ್ದೇನೆ ತೆರಿಗೆ ಅಧಿಕಾರಿಗಳಿಗೆ ಯಾವ ರೀತಿ ನಮ್ಮ ಒಂದು ಟ್ರಾನ್ಸಾಕ್ಷನ್ ನೀಡಿದಿರಿ? ಬ್ಯಾಂಕ್ನವ್ರು ನೀಡಿಲ್ಲ, ನೀವ್ ಹೇಗೆ ನೀಡಿದ್ರಿ? ಅದನ್ನ ತಗೊಂಡು ಅದನ್ನೇ ಆಧಾರವಾಗಿಟ್ಕೊಂಡು ಬರೀ ಫೋನ್ ನಂಬರ್ ಇಟ್ಕೊಂಡು ನೀವು ಯಾವ ಆಧಾರದ ಮೇಲೆ ನಮಗೆ ನೋಟಿಸ್ ಅನ್ನ ಕಳಿಸ್ತಾ ಇದ್ದೀರಿ? ಇದು ಅಸಂಬದ್ಧವಾಗಿದೆ. ಯಾಕೆಂದ್ರೆ ನಾವು ಹಾಲು ಮಾರಿರೋದು ಅದು ನಿಮ್ಮನೆಗೆ ಹಾಕಿರೋ ಹಾಲು, ತರಕಾರಿ ನಿಮ್ಮನೆಗೆ ಹಾಕಿರೋ ತರಕಾರಿ, ಹಣ್ಣು ನಿಮ್ಮನೆ ಕಳಿಸಿರೋ ತರಕಾರಿ ಹಣ್ಣು, ಅದನ್ನ ನೀವು ಇಟ್ಕೊಂಡು ನಮಗೆ ತೆರಿಗೆಯನ್ನು ಈ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ತೆರಿಗೆಯನ್ನು ಹಾಕಿದ್ದೀರಿ. ಇದನ್ನ ನಾವು ಯಾವುದೇ ಕಾರಣಕ್ಕೂ ಕಟ್ಟಂತ ಒಂದು ನಿರ್ಧಾರವೇ ಇಲ್ಲ ನಮಗೆ. ಹಾಗಾಗಿ ಇವತ್ತು ಪ್ರಮುಖರನ್ನ ಬೆಂಗಳೂರಿನ ಕೆಲವು ಪ್ರಮುಖ ಏರಿಯಾದ ಒಬ್ಬೊಬ್ಬರಂತೆ ಸುಮಾರು ನೂರಾರು ಜನರನ್ನ ಸಭೆಗೆ ಬಂದಿದ್ದಾರೆ. ಇವತ್ತು ಮುಖ್ಯಸ್ಥರನ್ನ ಮಾತ್ರ ಸಭೆಯನ್ನು ಕರೆದಿದ್ದೀವಿ. ಮತ್ತೆ ನಾಳೆಯಿಂದ ಪ್ರತಿಯೊಂದು ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಮಹಿಳಾ ಪರ ಸಂಘಟನೆಗಳಾಗಿರ್ಬೋದು, ಜಾತಿ ಧರ್ಮದ ಪರ ಸಂಘಟನೆಗಳಾಗಿರ್ಬೋದು, ವರ್ತಕರ ಸಂಘಟನೆಗಳಾಗಿರ್ಬೋದು, ಎಲ್ಲರನ್ನು ಪ್ರತಿದಿನ ಒಂದೊಂದು ಸಭೆಯನ್ನು ಮಾಡಿ, ಚಾಲಕ ಸಂಘಟನೆಗಳಾಗಿರ್ಬೋದು, ಎಲ್ಲರನ್ನೂ ಸಭೆ ಮಾಡಿ ಇಪ್ಪತ್ತೈದನೇ ತಾರೀಕು, ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕು ದೊಡ್ಡ ಮಟ್ಟದ ಒಂದು ಹೋರಾಟಕ್ಕೆ ಅಣಿ ಆಗ್ತಾ ಇದ್ದೇವೆ.
ಎಷ್ಟು ಎಷ್ಟೊತ್ತಿಂದ ಎಷ್ಟು?
ಎರಡು ದಿನ ಮೊದಲೇನೆ ಅಂದ್ರೆ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಸಂಪೂರ್ಣವಾಗಿ ಹಾಲನ್ನ ಮಾರಾಟ ನಿಷೇಧ ಮಾಡ್ತೀವಿ. ಹಾಲು, ಹಾಲಿನ ಉತ್ಪನ್ನಗಳನ್ನ ಮಾರಾಟ ಮಾಡೋದನ್ನ ಬಂದ್ ಮಾಡ್ತೀವಿ. ಅದಾದ ನಂತರ ಸಿಗರೇಟ್ ಜರ್ದಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ. ಹಾಗೆ ಯಾವುದು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಸಂಪೂರ್ಣವಾಗಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ, ಏನು ಸಣ್ಣ ಉದ್ದಿಮೆದಾರರಿದ್ದಾರೋ ಸಂಪೂರ್ಣವಾಗಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ನಾವೆಲ್ಲರೂ ಫ್ರೀಡಂ ಪಾರ್ಕ್ ನಲ್ಲಿ ಕುಟುಂಬ ಸಮೇತರಾಗಿ ಕುಟುಂಬ ಸಮೇತರಾಗಿ ಅಂದ್ರೆ ಈಗಾಗಲೇ ಬೆಂಗಳೂರಿನಲ್ಲಿ ಮಾತ್ರ ಅರವತ್ತರಿಂದ ಅರವತ್ತೈದು ಸಾವಿರ ಬೇಕರಿಗಳಿದೆ. ಅವರು ಅಂತ ಹೇಳಿದ್ರೆ ಅವರ ಕುಟುಂಬಸ್ಥರು ಅಂದ್ರೆ ಒಂದು ಒಂದು ಲಕ್ಷ ಚಿಲ್ಲರೆ ಆಗ್ತದೆ. ಅವರೆಲ್ಲರೂ ಒಗ್ಗೂಡಿ ನಾವು ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಗೆ ಕರೆ ನೀಡ್ತಾ ಇದ್ದೇವೆ.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್.
ನಾನು ರವಿಶೆಟ್ಟಿ ಬೈಂದೂರ್, ಏನು ಈ ಬೇಕರಿ ಕಾಂಡಿಮೆಂಟ್ಸ್ ಪರವಾಗಿ ಹೋರಾಟಕ್ಕಿಳಿದಿದ್ದೇವೆ. ನಾನು ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷನಾಗಿದ್ದೇನೆ.